Hi friends, welcome to Kannada moral stories. Shivaraj ಒಬ್ಬ ಕೋಟೀಶ್ವರ. ಶಿವರಾಜ್ ಮತ್ತು ಲಕ್ಷ್ಮಿ ಪ್ರೀತಿಸಿ ಮದುವೆಯಾಗಿದ್ರು. ಶಿವರಾಜ್ ತನ್ನ ಕುಟುಂಬವನ್ನೇ ತನ್ನ ಜೀವನ ಎಂದುಕೊಂಡು ಬದುಕಿದ್ದವರು. ಅವರ ಹೆಂಡತಿ ಮಕ್ಕಳಿಗಾಗಿ ರಾತ್ರಿ ಹಗಲು ಕಷ್ಟಪಟ್ಟು ಎಷ್ಟೋ ದುಡ್ಡನ್ನು ಸಂಪಾದನೆ ಮಾಡಿದ್ರು. ಅವನ ಹೆಂಡತಿ ಮಕ್ಕಳಿಗೆ ಯಾವುದೇ ರೀತಿಯ ಕಷ್ಟಗಳು ತೊಂದರೆಗಳು ಬಾರದ ಹಾಗೆ ಚೆನ್ನಾಗಿ ನೋಡಿಕೊಂಡಿದ್ದ. ಅವರ ಜೀವನ ತುಂಬಾ ಸುಂದರವಾಗಿ ಸಾಗ್ತಾ ಇತ್ತು. ಮಗಳು ಚೆನ್ನಾಗಿ ಓದಿ ಮದುವೆಯಾಗಿ ವಿದೇಶದಲ್ಲಿ ಸೆಟ್ಲಾಗಿದ್ಲು. ಮಗ ಕೂಡ ಚೆನ್ನಾಗಿ ಓದಿ ಈಗ ಚೆನ್ನಾಗಿ ಸಂಪಾದನೆ ಕೂಡ ಮಾಡ್ತಾ ಇದ್ದ. ಅವರ ಹೆಂಡತಿ ಮಕ್ಕಳಿಗೆ ಶಿವರಾಮ್ ಎಂದರೆ ತುಂಬಾ ಪ್ರೀತಿ ಮತ್ತು ಗೌರವವಿತ್ತು. ಜೀವನ ಇದೇ ರೀತಿ ಸುಂದರವಾಗಿ ಸಾಗ್ತಾ ಇರಬೇಕಾದ್ರೆ ಅಕಸ್ಮಾತಾಗಿ ಒಂದು ದಿನ ಶಿವರಾಜ್ಗೆ ಸ್ಟ್ರೋಕ್ ಆಗುತ್ತದೆ. ಅದನ್ನು ನೋಡಿದ ಹೆಂಡತಿ ಮಕ್ಕಳು ತುಂಬಾ ಜೋರಾಗಿ ಅಳ್ತಾರೆ. ತಕ್ಷಣ ಶಿವರಾಜ್ ಅವರನ್ನು ಡಾಕ್ಟರ್ ಬಳಿ ಕರೆದುಕೊಂಡು ಹೋಗಿ ಹಾಸ್ಪಿಟಲ್ನಲ್ಲಿ ಕೂಡ ಅಡ್ಮಿಟ್ ಮಾಡಿರ್ತಾರೆ. ಡಾಕ್ಟರ್ಗಳು ಆತನಿಗೆ ಒಳ್ಳೆಯ ಟ್ರೀಟ್ಮೆಂಟ್ ಕೊಟ್ರು. ಒಂದು ವಾರದ ನಂತರ ಆತನನ್ನು ಡಿಸ್ಚಾರ್ಜ್ ಮಾಡಿ ಮನೆಗೆ ಕೂಡ ಕಳಿಸ್ತಾರೆ. ಅವರ ಹೆಂಡತಿ ಮತ್ತು ಮಕ್ಕಳಿಗೆ ಹೇಳ್ತಾರೆ, ಶಿವರಾಜ್ ಅವರು ಮೊದಲಿನಂತೆ ಆಗಲು ಸ್ವಲ್ಪ ಸಮಯ ಬೇಕಾಗುತ್ತದೆ. ಅವರಿಗೆ ಮೆದುಳಿನಲ್ಲಿ ರಕ್ತ ಹೆಪ್ಪುಕಟ್ಟಿದೆ. ಪೂರ್ತಿಯಾಗಿ ಗುಣಮುಖವಾಗಲು ಅಥವಾ ಆಗದೆಯೂ ಇರಬಹುದು. ಆದರೆ ಪ್ರತಿದಿನ ಔಷಧಿಗಳನ್ನು ಕೊಡಲೇಬೇಕು. ಒಂದು ದಿನ ಕೂಡ ಮಿಸ್ ಮಾಡಬಾರ್ದು. ಆಗ ರಕ್ತ ಸಂಚಾರ ಸುಗಮವಾಗುತ್ತದೆ ಎಂದು ಔಷಧಿಗಳನ್ನು ಸಹ ಬರೆದುಕೊಟ್ಟಿದ್ರು. ಅದೇ ರೀತಿ ಶಿವರಾಜ್ ಅವರನ್ನು ಮನೆಗೆ ಕರೆತರಲಾಯಿತು. ಈಗ ಶಿವರಾಜ್ ಅವರು ಕೇವಲ ಮಂಚಕ್ಕೆ ಸೀಮಿತರಾಗಿದ್ರು. ಅವರ ಸ್ವಂತ ಕೆಲಸಗಳನ್ನು ಕೂಡ ಅವರಿಂದ ಮಾಡಿಕೊಳ್ಳಲಾಗ್ತಾ ಇರಲಿಲ್ಲ. ಎಲ್ಲದಕ್ಕೂ ಇನ್ನೊಬ್ಬರ ಮೇಲೆ ಅವಲಂಬಿತರಾಗಿದ್ರು. ಈಗ ಅವರ ಹೆಂಡತಿಗೆ ತನ್ನ ಗಂಡನಿಗೆ ಎಲ್ಲ ರೀತಿಯಲ್ಲೂ ಸೇವೆ ಮಾಡ್ತಾ ಇದ್ಲು. ಆದರೆ ಆಕೆ ಒಬ್ಬಳಿಂದ ಎಲ್ಲವನ್ನು ನಿಭಾಯಿಸಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ಕೆಲಸದವಳನ್ನು ತನಗೆ ಸಹಾಯ ಮಾಡಲು ಕೇಳ್ತಾಳೆ. ಕೆಲಸದವಳ ಸಹಾಯವನ್ನು ಪಡೆದು ತನ್ನ ಗಂಡನನ್ನು ಚೆನ್ನಾಗಿ ನೋಡಿಕೊಂಡು ಅವರ ಸೇವೆ ಮಾಡ್ತಾ ಇದ್ದು ಲಕ್ಷ್ಮಿ. ಗಂಡನಿಗೆ ಊಟ ಮಾಡಿಸೋದು, ಸ್ನಾನ ಮಾಡೋದು, ಬಟ್ಟೆ ಬದಲಾಯಿಸೋದು, ಔಷಧಿ ಕೊಡುವುದು, ಈ ಎಲ್ಲಾ ರೀತಿಯ ಕೆಲಸವನ್ನು ಶ್ರದ್ಧೆಯಿಂದ ಮಾಡ್ತಾ ಇದ್ಲು. ಈಗ ಆರು ತಿಂಗಳು ಕಳೆದು ಹೋಗಿತ್ತು. ಆದ್ರೆ ಶಿವರಾಮ್ ಅವರ ಆರೋಗ್ಯದಲ್ಲಿ ಯಾವುದೇ ರೀತಿಯ ಸುಧಾರಣೆ ಕಾಣಲಿಲ್ಲ. ಅವರು ಅದೇ ರೀತಿ ಮಂಚದ ಮೇಲೆ ಇದ್ರು. ಈಗ ಲಕ್ಷ್ಮಿಗೂ ತುಂಬಾ ಬೇಸರವಾಗಿತ್ತು. ಥೂ, ಎಷ್ಟು ಮಾಡಿದ್ರು ಈ ಮನುಷ್ಯ ವಾಸಿನೇ ಆಗ್ತಾ ಇಲ್ಲ ಅಂತ. ಶಿವರಾಮ್ ಅವಶ್ಯಕತೆ ಬಿದ್ದು ತನ್ನ ಹೆಂಡತಿಯನ್ನು ಕರೆದ್ರು ಕೂಡ ಲಕ್ಷ್ಮಿ ಅವನನ್ನು ನೋಡಿ ಕೋಪಿಸ್ಕೊಳ್ತಾ ಇದ್ಲು. ಮಾತು ಮಾತಿಗೂ ಗಂಡನನ್ನು ಬೈತಾ ಇದ್ಲು. ಶಿವರಾಮ್ ಅವರ ಮಕ್ಕಳು ಕೂಡ ಈಗ ಬೇಸರ ಪಟ್ಕೊಳ್ತಾ ಇದ್ರು. ಅವರು ಕೂಡ ತಂದೆಯನ್ನು ನೋಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ ಅಂತ ಹೇಳ್ತಿದ್ರು. ತಂದೆಗೆ ಸಹಾಯ ಮಾಡಲು ಯಾರೂ ಮುಂದೆ ಬರ್ತಾ ಇರ್ಲಿಲ್ಲ. ನಡೆಯುತ್ತಿರುವ ಎಲ್ಲ ಘಟನೆಯನ್ನು ನೆನೆದು ಶಿವರಾಜ್ ತುಂಬಾ ನೊಂದುಕೊಳ್ತಾ ಇದ್ರು. ನಾನು ಇಷ್ಟೊಂದು ವರ್ಷಗಳಿಂದ ಹೆಂಡತಿ ಮಕ್ಕಳಿಗಾಗಿ ಇಷ್ಟೊಂದು ಕಷ್ಟಪಟ್ಟೆ, ಇಷ್ಟೊಂದು ಸಂಪಾದನೆ ಮಾಡಿದೆ. ಆದರೆ ಈಗ ನನಗೆ ಅವರ ಅವಶ್ಯಕತೆ ಬಿದ್ದಾಗ ನನ್ನನ್ನು ನೋಡಿ ಅಸಹ್ಯ ಪಟ್ಕೊಳ್ತಾ ಇದ್ದಾರೆ ಎಂದು ಶಿವರಾಜ್ ತನ್ನ ಮನಸ್ಸಿನಲ್ಲಿಯೇ ಪ್ರತಿದಿನ ಕಣ್ಣೀರು ಹಾಕ್ತಾ ಇದ್ರು. ಇದೇ ರೀತಿ ಸ್ವಲ್ಪ ದಿನ ಕಳೆದು ಹೋಗಿತ್ತು. ಈಗ ಲಕ್ಷ್ಮಿ ಯೋಚಿಸ್ತಾ ಇದ್ಲು, ಈ ಮನುಷ್ಯನಿಗೆ ಎಷ್ಟು ಸೇವೆ ಮಾಡಿದ್ರೂ ವಾಸಿಯಾಗೋದಿಲ್ಲ. ಮಂಚದ ಮೇಲಿಂದ ಎದ್ದು ತನ್ನ ಕೆಲಸವನ್ನು ಸಹ ಮಾಡಿಕೊಳ್ಳೋದಿಲ್ಲ.
ಇವರ ಆರೋಗ್ಯ ಸುಧಾರಿಸುವುದಿಲ್ಲ. ಇನ್ನು ಎಷ್ಟು ದಿನಗಳ ಕಾಲ ನಾನು ಇವರ ಸೇವೆ ಮಾಡಬೇಕು? ಹೇಗೋ ಮನೆಯಲ್ಲಿ ಕೆಲಸದವಳಿದ್ದಾಳೆ, ಅವಳಿಗೆ ಇನ್ನೂ ಸ್ವಲ್ಪ ಹೆಚ್ಚಿನ ಹಣ ಕೊಟ್ಟು ಅವರ ಪೂರ್ತಿ ಕೆಲಸವನ್ನು ಅವಳ ಕೈಯಿಂದಲೇ ಮಾಡಿಸಿಕೊಳ್ಳೋಣ ಅಂತ ಅವಳು ಯೋಚಿಸ್ತಾ ಇದ್ಲು. ಈಗ ಕೆಲಸದವಳಾದ ನಿರ್ಮಲಾಗೆ ಹೇಳ್ತಾಳೆ, ನಿರ್ಮಲಾ, ನನ್ನ ಮಗ ತನ್ನ ಆಫೀಸಿನ ಹತ್ತಿರವೇ ಒಂದು ಹೊಸ ಮನೆ ಖರೀದಿಸಿದಾನೆ. ಮನೆಯಿಂದ ಆಫೀಸ್ಗೆ ಹೋಗಲು ದಿನ ಅವನಿಗೆ ತುಂಬಾ ಕಷ್ಟವಾಗ್ತಾ ಇದೆ. ಆದ್ದರಿಂದ ಮಗ ಅಲ್ಲೇ ಉಳಿದುಕೊಳ್ತಾನೆ. ನಾನು ನನ್ನ ಮಗನನ್ನು ನೋಡಿಕೊಳ್ಳಲು ಅವರ ಮನೆಗೆ ಹೋಗ್ತಾ ಇದ್ದೀನಿ. ಇಲ್ಲಿ ಸಾರೊಬ್ಬರೇ ಇರ್ತಾರೆ. ಆದ್ದರಿಂದ ನೀನು ಸಾರನ್ನು ತುಂಬಾ ಚೆನ್ನಾಗಿ ನೋಡ್ಕೋಬೇಕು. ನಿನಗೆ ಪ್ರತಿ ತಿಂಗಳು ಸಂಬಳವನ್ನು ನಾನು ಕೊಡ್ತೀನಿ ಎಂದು ಕೆಲಸದವಳಿಗೆ ಹೇಳಿ ತನ್ನ ಮಗನ ಜೊತೆ ಹೊಸ ಮನೆಗೆ ಶಿಫ್ಟ್ ಆಗ್ಬಿಟ್ಲು ಲಕ್ಷ್ಮಿ, ಗಂಡನನ್ನು ಬಿಟ್ಟು. ಅದನ್ನು ನೋಡಿದ ಶಿವರಾಮ್ ಅವರು ತುಂಬಾ ದುಃಖಪಟ್ರು. ಈ ಕಷ್ಟ ಕಾಲದಲ್ಲಿ ನನ್ನನ್ನು ನೋಡ್ಕೊಳ್ತಾರೆ, ನನಗೆ ನೆರಳಾಗಿ ಇರ್ತಾರೆ ಎಂದುಕೊಂಡಿದ್ದ ಹೆಂಡತಿ ಮಕ್ಕಳು ತನ್ನನ್ನು ಬಿಟ್ಟು ಹೊರಟು ಹೋಗ್ತಾ ಇದ್ದಾರೆ ಅಂತ ಅವರು ತುಂಬಾ ನೊಂದ್ಕೊಳ್ತಾ ಇದ್ರು, ತುಂಬಾ ಬಾಧೆ ಪಡ್ತಿದ್ರು. ಅವರು ಯಾವಾಗ್ಲೂ ಕಣ್ಣೀರು ಸುರಿಸ್ತಾ ಇದ್ರು. ಅವರ ಕಣ್ಣಿಂದ ನೀರು ಸುರಿತಾನೆ ಇತ್ತು. ಅದನ್ನು ನೋಡಿದ ಕೆಲಸದವಳು ಕೇಳ್ತಾಳೆ, ಸರ್, ನೀವು ಏತಕ್ಕಾಗಿ ಅಳ್ತಾ ಇದ್ದೀರಾ? ಶಿವರಾಮ್ ಅವರು ಏನೂ ಇಲ್ಲ ಅಂತ ತಲೆ ಆಡಿಸ್ತಾರೆ ಅಷ್ಟೇ. ಈಗ ನಿರ್ಮಲಾ ತನ್ನ ಮನೆಯಲ್ಲಿ ಕೆಲಸಗಳನ್ನು ಬೇಗ ಬೇಗ ಮುಗಿಸ್ಕೊಂಡು ಬಂದು ಶಿವರಾಜ್ ಅವರ ಮನೆಯಲ್ಲೂ ಸಹ ಎಲ್ಲ ಕೆಲಸವನ್ನು ಮಾಡ್ತಾ ಶಿವರಾಜ್ ಅವರನ್ನು ಕೂಡ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು. ಒಬ್ಬಳಿಂದಲೇ ಸಾಧ್ಯವಾಗದಾಗ ತನ್ನ ಮಕ್ಕಳನ್ನು ಕೂಡ ಕರೆಸ್ಕೊಳ್ತಾ ಇದ್ಲು. ಶಿವರಾಜ್ಗೆ ಸ್ನಾನ ಮಾಡಿಸಬೇಕಾದರೆ ನಿರ್ಮಲಾ ಮಕ್ಕಳು ಬಂದು ಸಹಾಯ ಮಾಡಿ ಹೋಗ್ತಾ ಇದ್ರು. ಶಿವರಾಜ್ ಅವರ ಹೆಂಡತಿಯ ಲಕ್ಷ್ಮಿ ಮೊದ ಮೊದಲು ಎರಡು ಮೂರು ದಿನಕ್ಕೆ ಒಮ್ಮೆ ಬಂದು ಗಂಡನನ್ನು ನೋಡ್ಕೊಂಡು ಹೋಗ್ತಾ ಇದ್ರು. ಸ್ವಲ್ಪ ದಿನಗಳ ನಂತರ ವಾರಕ್ಕೆ ಒಮ್ಮೆ, ನಂತರ ಹದಿನೈದು ದಿನಗಳಿಗೆ ಒಮ್ಮೆ, ಈಗ ತಿಂಗಳಿಗೆ ಒಮ್ಮೆ ಬಂದು ನೋಡ್ಕೊಂಡು ಹೋಗ್ತಾ ಇದ್ರು. ಶಿವರಾಜ್ ಅವರ ಮಗ ಆರು ತಿಂಗಳಿಗೆ ಒಮ್ಮೆ ಬಂದು ತಂದೆಯನ್ನು ನೋಡ್ಕೊಂಡು ಹೋಗ್ತಿದ್ದ. ಅವರು ಅಂದ್ಕೊಳ್ತಾ ಇದ್ರು, ಈ ಮನುಷ್ಯ ಬದುಕಿರುವುದಕ್ಕಿಂತ ಸತ್ತು ಹೋದ್ರೇನೆ ಎಷ್ಟೋ ಚೆನ್ನಾಗಿರುತ್ತದೆ. ಈತನಿಗೆ ತಿಂಗಳಿಗೆ ಔಷಧಿಗಳಿಗೆ ಎಷ್ಟೊಂದು ದುಡ್ಡು ಖರ್ಚಾಗ್ತಾ ಇದೆ. ಅಷ್ಟೇ ಅಲ್ಲ, ಕೆಲಸದವಳಿಗೆ ಕೂಡ ಎಷ್ಟೊಂದು ದುಡ್ಡು ಕೊಡಬೇಕಾಗಿ ಬರ್ತಾ ಇದೆ ಅಂತ ಅವ್ರು ದಿನ ಬೈಕೋತಾ ಇದ್ರು. ಶಿವರಾಜ್ ಎಷ್ಟೋ ವರ್ಷ ಕೇವಲ ತನ್ನ ಹೆಂಡತಿ ಮಕ್ಕಳಿಗಾಗಿಯೇ ಮಾತ್ರ ಜೀವಿಸಿದ್ದ. ಅವನು ಪಟ್ಟ ಪ್ರತಿಯೊಂದು ಕಷ್ಟವೂ ತನ್ನ ಹೆಂಡತಿ ಮಕ್ಕಳಿಗೆ ಸುಖವನ್ನು ಕೊಡುತ್ತದೆ ಎಂದುಕೊಂಡಿದ್ದ. ಅವನು ಸಂತೋಷವಾಗಿಯೇ ತುಂಬಾ ಕಷ್ಟಪಡ್ತಿದ್ದ. ಆದರೆ ಈ ದಿನ ಆತನಿಗೆ ಒಂದು ಕಷ್ಟ ಬಂದರೆ ಅವರನ್ನು ಹತ್ತಿರವಿದ್ದು ನೋಡಿಕೊಳ್ಳುವುದರ ಬದಲು ಆತನನ್ನು ಒಂಟಿಯಾಗಿ ಬಿಟ್ಟು ಎಲ್ಲೋ ದೂರದಲ್ಲಿ ಮನೆ ಮಾಡಿಕೊಂಡು ಜೀವಿಸುತ್ತಿದ್ದಾರೆ ಅವನ ಮಡದಿ ಮತ್ತು ಮಕ್ಕಳು. ಮಗನ ಕತೆ ಪಕ್ಕಕ್ಕಿಟ್ಟರೆ ಕೈ ಹಿಡಿದ ಹೆಂಡತಿ ಕೂಡ ಅದೇ ರೀತಿ ನಡೆದುಕೊಳ್ತಾ ಇದ್ದಾಳೆ ಎಂದು ಅವರು ತುಂಬಾ ನಿರಾಸೆ ಪಡ್ತಿದ್ರು. ಪ್ರತಿದಿನ ಇವುಗಳನ್ನೇ ನೆನೆಸಿಕೊಂಡು ಕಣ್ಣೀರು ಹಾಕ್ತಾ ಇದ್ರು ಶಿವರಾಜ್. ಆಗ ಕೆಲಸದವಳಾದ ನಿರ್ಮಲಾ ಕೇಳ್ತಾಳೆ, ಸರ್, ನೀವು ಏತಕ್ಕಾಗಿ ಇಷ್ಟೊಂದು ನೊಂದ್ಕೊಳ್ತಾ ಇದ್ದೀರಾ? ನನಗೆ ಹೇಳಿ ಸರ್, ನಾನು ನನ್ನ ಕೈಲಾದ ಸಹಾಯ ಮಾಡ್ತೇನೆ ಅಂತ.
ಆಗ ಅವರು ತಿಳಿಸ್ತಾರೆ ತನ್ನ ದುಃಖ ಮತ್ತು ನೋವಿಗೆ ಕಾರಣವನ್ನ. ಅದನ್ನು ಕೇಳಿದ ನಿರ್ಮಲಾ, ಸರ್ ನೀವೇನು ದುಃಖ ಪಡಬೇಡಿ, ಅಮ್ಮ ಅವರು ನಿಮ್ಮ ಜವಾಬ್ದಾರಿಯನ್ನು ನನಗೆ ಒಪ್ಪಿಸಿದ್ದಾರೆ. ನಾನು ನನ್ನ ಮಕ್ಕಳ ಜೊತೆ ಸೇರಿ ನಿಮ್ಮ ಎಲ್ಲಾ ಕೆಲಸ ಚೆನ್ನಾಗಿ ಮಾಡ್ತೀನಿ. ನಿಮ್ಮ ಹೆಂಡತಿ ಮಕ್ಕಳು ನಿಮ್ಮನ್ನು ಬಿಟ್ಟುಬಿಟ್ಟಿಲ್ಲ. ನಿಮ್ಮನ್ನು ನೋಡ್ಕೊಳ್ಳೋದಕ್ಕಂತಲೇ ನನಗೆ ಸಂಬಳ ಕೊಟ್ಟು ಕೆಲಸಕ್ಕೆ ಇಟ್ಕೊಂಡಿದ್ದಾರೆ. ನೀವು ಚಿಂತೆ ಮಾಡಬೇಡಿ, ನಿಮಗೆ ಯಾವುದೇ ರೀತಿಯ ತೊಂದರೆ ಆಗದ ಹಾಗೆ ನಿಮ್ಮ ಎಲ್ಲಾ ಕೆಲಸ ಸೇವೆಯನ್ನು ನಾನು ಮಾಡ್ತೇನೆ ಅಂತ ಅವಳು ಯಾವಾಗ್ಲೂ ಧೈರ್ಯ ತುಂಬ್ತಾ ಇದ್ಲು. ನಿರ್ಮಲಾಳ ಮಾತುಗಳನ್ನು ಕೇಳಿ ಶಿವರಾಜ್ಗೆ ತುಂಬಾ ಸಮಾಧಾನವಾಗ್ತಾ ಇತ್ತು. ಪ್ರತಿದಿನ ನಿರ್ಮಲಾ ಶಿವರಾಜ್ನನ್ನು ತುಂಬಾ ಪ್ರೀತಿಯಿಂದ ಮತ್ತು ತುಂಬಾ ಕಾಳಜಿಯಿಂದ ನೋಡ್ಕೊಳ್ತಿದ್ಲು. ಹೀಗೆ ದಿನಗಳು ಕಳೆದು ಹೋಗ್ತಿದ್ವು. ಆದ್ರೆ ಶಿವರಾಜ್ ಆರೋಗ್ಯದಲ್ಲಿ ಮಾತ್ರ ಯಾವುದೇ ಸುಧಾರಣೆ ಕಾಣಿಸ್ಲಿಲ್ಲ. ಇನ್ನು ನಾನು ತುಂಬಾ ದಿನ ಬದುಕುವುದಿಲ್ಲ ಎಂದು ಶಿವರಾಜ್ಗೆ ಅರ್ಥವಾಗಿ ಹೋಯಿತು. ಆದ್ದರಿಂದ ಒಂದು ದಿನ ಅವರು ಯೋಚಿಸಿದ್ರು, ತನ್ನ ಹೆಂಡತಿ ಮಕ್ಕಳಿಗೆ ಫೋನ್ ಮಾಡಿ ಕರೀತಾರೆ. ಆದ್ರೆ ಅವ್ರು ಯಾರೂ ಬರ್ಲೇ ಇಲ್ಲ. ಆಗ ನಿರ್ಮಲಾಳನ್ನ ಕರೀತಾರೆ. ನೋಡಮ್ಮ ನಿರ್ಮಲಾ, ನಾನು ಇನ್ನು ತುಂಬಾ ದಿನ ಬದುಕೋದಿಲ್ಲ ಅಂತ ನನ್ಗೆ ಅನ್ನಿಸ್ಬಿಟ್ಟಿದೆ. ಆದ್ದರಿಂದ ನೀನು ಮತ್ತು ನಿನ್ನ ಮಕ್ಕಳು ನನ್ನ ಮನೆಯ ಅಕ್ಕಪಕ್ಕದಲ್ಲಿಯೇ ಹತ್ತಿರ ಎಲ್ಲಾದ್ರೂ ಮನೆ ಮಾಡ್ಕೊಳ್ಳಿ. ಈ ಕೊನೆಯ ದಿನಗಳಲ್ಲಿ ನಾನು ಸಂತೋಷವಾಗಿ ಹೋಗ್ಬೇಕು ಅಂದ್ಕೊಳ್ತಾ ಇದ್ದೇನೆ. ನೀವು ಹತ್ತಿರದಲ್ಲೇ ಇದ್ರೆ ಯಾರಾದ್ರೂ ಒಬ್ರು ನನ್ನ ಬಳಿ ಯಾವಾಗ್ಲೂ ಇರಬಹುದು ಅಂತ ಕೇಳ್ಕೊಂಡ್ರು. ಕೊನೆಯ ಕ್ಷಣದಲ್ಲಿ ಯಾರೂ ಇಲ್ಲದೆ ಅನಾಥನಾಗಿ ಸಾಯುವುದು ನನಗೆ ಇಷ್ಟ ಇಲ್ಲ ಅಂತ ಕೇಳ್ಕೊಂಡಾಗ ನಿರ್ಮಲಾ ಸರಿ ಆಯ್ತು ಅಂತ ಹೇಳಿ ಅವರ ಮನೆಯ ಹತ್ತಿರದಲ್ಲಿಯೇ ಒಂದು ಸಣ್ಣ ಮನೆಯನ್ನು ಬಾಡಿಗೆಗೆ ಪಡೆದು ವಾಸಿಸತೊಡಗಿದ್ಲು. ಒಂದು ದಿನ ಶಿವರಾಮ್ ಕೇಳಿದ್ರು, ನಿರ್ಮಲಾ ನಿನ್ನ ಇಬ್ಬರು ಮಕ್ಕಳು ಏನ್ ಮಾಡ್ತಾ ಇದ್ದಾರೆ? ಆಗ ನಿರ್ಮಲಾ ಹೇಳ್ತಾಳೆ, ಸರ್ ನನ್ನ ಮಗ ಪಂಚರ್ ಶಾಪಲ್ಲಿ ಕೆಲಸ ಮಾಡ್ತಾನೆ, ಮಗಳು ಇನ್ನೂ ಸ್ಕೂಲ್ಗೆ ಹೋಗ್ತಿದ್ದಾಳೆ ಮತ್ತು ಸಣ್ಣ ಪುಟ್ಟ ಮಕ್ಕಳಿಗೆ ಟ್ಯೂಷನ್ ಸಹ ಹೇಳ್ಕೊಡ್ತಾಳೆ. ಆ ಮಾತುಗಳನ್ನು ಕೇಳಿದ ಶಿವರಾಮ್ ಎಷ್ಟೋ ದುಃಖಪಟ್ರು. ರಕ್ತ ಸಂಬಂಧಕ್ಕಾಗಿ ನಾನು ಎಷ್ಟೋ ವರ್ಷಗಳಿಂದ ಎಷ್ಟೋ ಕಷ್ಟವನ್ನು ಅನುಭವಿಸಿದ್ದೀನಿ, ಎಷ್ಟೋ ಕಷ್ಟಪಟ್ಟು ಕೆಲಸವನ್ನು ಮಾಡಿದ್ದೆ. ಆದ್ರೆ ಈ ಕೊನೆಯ ಕ್ಷಣದಲ್ಲಿ ನನಗೆ ಯಾರೂ ಸಹಾಯಕ್ಕೆ ಬರಲೇ ಇಲ್ಲ, ಯಾರು ನನ್ನ ನೆರವಿಗೆ ನಿಂತುಕೊಳ್ಳಲೂ ಇಲ್ಲ, ನನ್ನ ಜೊತೆಯಲ್ಲಿ ಯಾರೂ ಇಲ್ಲ. ಆದ್ರೆ ಯಾವುದೇ ಸಂಬಂಧ ಇಲ್ಲದ ಇವರು ದುಡ್ಡಿಗಾಗಿ ಆದ್ರೂ ಸರಿ ಎಷ್ಟೊಂದು ಚೆನ್ನಾಗಿ ನನ್ನನ್ನು ನೋಡ್ಕೊಳ್ತಾ ಇದ್ದಾರೆ, ಇವರು ಮನುಷ್ಯತ್ವ ಇರುವ ಮನುಷ್ಯರು ಎಂದುಕೊಂಡು ಸಂತೋಷ ಪಡ್ತಾರೆ ಶಿವರಾಜ್. ಒಂದು ದಿನ ನಿರ್ಮಲಾಳನ್ನು ಕರೆದು, ನಿರ್ಮಲಾ, ನಾನು ಇಪ್ಪತ್ತು ವರ್ಷಗಳ ಮುಂಚೆಯೇ ನನ್ನ ಭವಿಷ್ಯತ್ತನ್ನು ಯೋಚಿಸಿದ್ದೆ. ನನ್ನ ಮಕ್ಕಳು ನನ್ನನ್ನು ನೋಡ್ಕೊಳ್ತಾರೆ ಅಂತ ನಂಬಿಕೆ ನಂಗಿರ್ಲಿಲ್ಲ. ಅದಕ್ಕಾಗಿಯೇ ನಾನು ಮತ್ತು ನನ್ನ ಹೆಂಡತಿ ನಮ್ಮಿಬ್ಬರಿಗಾಗಿ ಒಂದು ಕೆಲಸ ಮಾಡಿದ್ದೆ. ಜೀವನದಲ್ಲಿ ನಾವು ನಮ್ಮ ಮಕ್ಕಳ ಬಳಿ ಕೈ ಚಾಚಬಾರದು ಅಂತ ಆಗಿನಿಂದಲೇ ನಾವು ಸ್ವಲ್ಪ ದುಡ್ಡನ್ನು ಸೇವ್ ಮಾಡಿಟ್ಕೊಂಡಿದ್ದೆ. ಆದ್ರೆ ಎಷ್ಟು ಮಿಕ್ಕಿಸಿ ಏನ್ ಮಾಡಿದ್ರು ಏನ್ ಪ್ರಯೋಜನ? ನನ್ನವರು ಈಗ ನನಗೆ ಯಾರೂ ಇಲ್ಲ. ಈಗ ನಾನು ಚೆನ್ನಾಗಿ ಅರ್ಥವಾಗ್ಬಿಟ್ಟಿದೆ. ಅವರಿಗೆ ಮಾಡಬೇಕಾದದ್ದಕ್ಕಿಂತ ಈಗಲೇ ತುಂಬಾ ಹೆಚ್ಚಾಗಿ ಮಾಡಿದ್ದೇನೆ. ಇನ್ನು ಅವರ ಜೀವನ ಅವರು ನೋಡ್ಕೊಳ್ತಾರೆ. ನನಗಾಗಿ ಇಷ್ಟೊಂದು ನಿಸ್ವಾರ್ಥವಾಗಿ ಸೇವೆ ಮಾಡುತ್ತಿರುವ ನಿನಗೆ ಏನಾದ್ರೂ ಮಾಡ್ಬೇಕು ಅಂತ ನಂಗೆ ಅನ್ನಿಸ್ತಾ ಇದೆ. ಅದಕ್ಕಾಗಿಯೇ ನಾನು ನನ್ನ ವಯಸ್ಸಾದ ಕಾಲಕ್ಕೆ ಕೂಡಿಟ್ಟಿರುವಂತಹ ಎಲ್ಲ ದುಡ್ಡನ್ನು ನಾನು ನಿನಗೆ ಕೊಡ್ತೇನೆ. ಆ ದುಡ್ಡನ್ನು ತೆಗೆದುಕೊಂಡು ನಿನ್ನ ಜೀವನ ಸ್ವಲ್ಪ ಮಟ್ಟಿಗಾದ್ರೂ ಹಸನು ಮಾಡ್ಕೋಬಹುದು ನೀನು.
ನಿನ್ನ ಮಗನಿಗೆ ಸ್ವಂತವಾಗಿ ಏನಾದ್ರೂ ಬಿಸ್ನೆಸ್ಗೆ ಮಾಡ್ಕೊಡ್ಬಹುದು. ನಿನ್ನ ಮಗಳನ್ನ ಚೆನ್ನಾಗಿ ಓದಿಸಿ ಒಳ್ಳೆಯ ಸಂಬಂಧ ನೋಡಿ ಮದುವೆ ಕೂಡ ಮಾಡಬಹುದು ಅಂತ ಹೇಳಿದ್ರು. ಶಿವರಾಜ್ ಮಾತುಗಳನ್ನು ಕೇಳಿ ನಿರ್ಮಲಾ ಹೇಳ್ತಾಳೆ, ಸರ್, ನೀವು ನನ್ನ ಬಗ್ಗೆ ಇಷ್ಟೊಂದು ಯೋಚಿಸೋದಕ್ಕೆ ತುಂಬಾ ಧನ್ಯವಾದಗಳು. ನೀವು ನಮಗೆ ಸ್ವಲ್ಪ ದುಡ್ಡು ಕೊಟ್ರೆ ಸಾಕು, ನನ್ನ ಮಗನಿಗೆ ಒಂದು ಚಿಕ್ಕ ಮೆಕ್ಯಾನಿಕ್ ಶಾಪ್ ಇಟ್ಟುಕೊಟ್ಟು ನನ್ನ ಮಗಳಿಗೆ ಮದುವೆ ಮಾಡಿ ನೆಮ್ಮದಿಯಾಗಿ ಜೀವನ ನಡೆಸುತ್ತೇನೆ. ಜೀವನ ಪರ್ಯಂತ ನಿಮ್ಮ ಮತ್ತು ಅಮ್ಮವರ ಸೇವೆ ಮಾಡ್ಕೊಂಡು ಬದುಕ್ಬಿಡ್ತೀನಿ. ನನಗೆ ತುಂಬಾ ಹೆಚ್ಚಿನ ದುಡ್ಡಿನ ಮೇಲೆ ಆಸೆ ಇಲ್ಲ ಸರ್ ಅಂತ ಹೇಳ್ತಾಳೆ. ಆಗ ಶಿವರಾಮ್ ಹೇಳ್ತಾರೆ, ನಾನು ನಿಮಗೆ ದುಡ್ಡು ಕೊಡ್ಬೇಕಂದ್ರೆ ನಾನು ಬ್ಯಾಂಕಿಗೆ ಹೋಗ್ಬೇಕು, ಆದ್ದರಿಂದ ನನ್ನನ್ನು ಬ್ಯಾಂಕಿಗೆ ಕರೆದುಕೊಂಡು ಹೋಗಿ, ಆದ್ರೆ ಈ ವಿಷಯ ನನ್ನ ಹೆಂಡತಿ ಮತ್ತು ಮಕ್ಕಳಿಗೆ ತಿಳಿಯಬಾರದು ಅಂತ ಎಚ್ಚರಿಸ್ತಾರೆ. ಆಗ ನಿರ್ಮಲಾ ಸರಿ ಅಂತ ಹೇಳಿ ತನ್ನ ಮಗನನ್ನು ಕರೆದು ಆಟೋವನ್ನು ಬುಕ್ ಮಾಡಿಕೊಂಡು ಎಲ್ಲ ಸೇರಿ ಬ್ಯಾಂಕಿಗೆ ಹೋದ್ರು. ಶಿವರಾಜ್ ಅವರು ತಮ್ಮ ವೃದ್ಧಾಪ್ಯಕ್ಕಾಗಿ ಐವತ್ತು ಲಕ್ಷ ರೂಪಾಯಿಗಳನ್ನು ಒಟ್ಟುಗೂಡಿಸಿದ್ರು. ಈಗ ಐವತ್ತು ಲಕ್ಷವನ್ನು ನಿರ್ಮಲಾಗೆ ಕೊಡಲು ಮುಂದಾಗ್ತಾರೆ. ಆದ್ರೆ ಅದನ್ನು ಕೇಳಿದ ನಿರ್ಮಲಾ ಆಶ್ಚರ್ಯ ಮತ್ತು ಶಾಕ್ ಆಗ್ತಾಳೆ. ಅವರ ಮಕ್ಕಳು ಕೂಡ ತುಂಬಾ ಆಶ್ಚರ್ಯ ಪಡ್ತಾರೆ. ಅವರೆಲ್ಲರೂ ಹೇಳ್ತಾರೆ, ಬೇಡ ಸರ್, ನಾವು ಅಷ್ಟೊಂದು ದುಡ್ಡನ್ನು ನಿಮ್ಮಿಂದ ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ನಿಮ್ಮ ಪ್ರೀತಿ ನಮ್ಮ ಮೇಲೆ ಹೀಗೆ ಇರ್ಲಿ. ಒಂದು ಐದು ಲಕ್ಷ ನಮಗೆ ಕೊಟ್ರೆ ಸಾಕು, ಅಷ್ಟೊಂದು ದುಡ್ಡು ನಮಗೆ ಬೇಡ. ಇದು ನಿಮ್ಮ ಸಂಪಾದನೆ, ನಿಮ್ಮ ಕಷ್ಟಾರ್ಜಿತ. ಇದರ ಮೇಲೆ ಕೇವಲ ನಿಮ್ಮ ಮಕ್ಕಳ ಮತ್ತು ನಿಮ್ಮ ಹೆಂಡತಿಯ ಹಕ್ಕಿದೆ ಎಂದು ನಿರ್ಮಲಾ ಮತ್ತು ಅವರ ಮಕ್ಕಳು ಹೇಳಿ ನಿರಾಕರಿಸ್ತಾರೆ. ಆಗ ಶಿವರಾಜ್ ನಗುತ್ತಾ ಹೇಳ್ದ, ನಾನು ನಿಮಗೆ ಮೊದಲೇ ಹೇಳಿದ್ದೆ, ನಾನು ನನ್ನ ಹೆಂಡತಿ ಮಕ್ಕಳಿಗಾಗಿ ಬಹಳಷ್ಟು ಮಾಡಿ ಕೂಡಿಟ್ಟಿದ್ದೇನೆ. ಅವರು ಕೆಲಸ ಕಾರ್ಯಕ್ಕೆ ಏನಕ್ಕೂ ಹೋಗದೆ ಇದ್ರು, ಅವರು ಕುಳಿತು ತಿಂದ್ರು ಕರಗದಷ್ಟು ಆಸ್ತಿ ಅಂತಸ್ತನ್ನು ಅವರಿಗಾಗಿ ಮಾಡಿಕೊಟ್ಟಿದ್ದೇನೆ. ಅವರಿಗೆ ನಾನೇನು ಕಡಿಮೆಯೇ ಮಾಡಿಲ್ಲ. ನನ್ನ ಬಳಿ ಇರುವ ಈ ದುಡ್ಡನ್ನು ನಾನು ನಿಮಗೆ ಕೊಡಬೇಕು ಅಂದ್ಕೊಳ್ತಾ ಇದ್ದೇನೆ ಎಂದು ಅಲ್ಲೇ ನಿರ್ಮಲಾಗೆ ಒಂದು ಅಕೌಂಟ್ ಓಪನ್ ಮಾಡಿಸಿ ಅವರ ಬಳಿ ಇದ್ದಂತಹ ಎಲ್ಲ ದುಡ್ಡನ್ನು ನಿರ್ಮಲಾ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿಬಿಡ್ತಾರೆ. ಈಗ ನಿರ್ಮಲಾ ಆ ದುಡ್ಡಿನಿಂದ ಸ್ವಲ್ಪ ದುಡ್ಡನ್ನು ತೆಗೆದುಕೊಂಡು ಸರ್ಗೆ ಒಳ್ಳೆಯ ಕಡೆ ತೋರಿಸಿ ಅವರನ್ನು ವಾಸಿ ಮಾಡಿ ಅವರ ಕುಟುಂಬದವರ ಜೊತೆ ಸೇರಿಸಬೇಕು ಅಂದ್ಕೊಂಡ್ಲು. ಅದಕ್ಕಾಗಿಯೇ ನಿರ್ಮಲಾ ಈಗ ಆಯುರ್ವೇದದ ಮೊರೆ ಹೋಗ್ತಾಳೆ. ಆಗ ಡಾಕ್ಟರ್ ಹೇಳ್ತಾರೆ, ಆತನು ವಾಸಿಯಾಗಬೇಕಂದ್ರೆ ಪ್ರತಿದಿನ ವ್ಯಾಯಾಮ ಮಾಡಬೇಕು, ಅಷ್ಟು ಮಾತ್ರವಲ್ಲ ಅವರು ಮಾನಸಿಕವಾಗಿ ಕೂಡ ಸಂತೋಷವಾಗಿರಬೇಕು, ಆಗ ಮಾತ್ರ ಅವರು ಬೇಗ ವಾಸಿಯಾಗಲು ಸಾಧ್ಯ ಅಂತ. ನಿರ್ಮಲಾ ಮಗ ದೂರದ ಊರಿಗೆ ಹೋಗಿ ಶಿವರಾಜ್ಗಾಗಿ ಎಣ್ಣೆಯನ್ನು ಮತ್ತು ಡಾಕ್ಟರ್ ಕೊಟ್ಟ ಔಷಧಿಗಳನ್ನು ಸಮಯಕ್ಕೆ ಸರಿಯಾಗಿ ತಂದು ಕೊಡ್ತಾ ಇರ್ತಾನೆ. ಈಗ ನಿರ್ಮಲಾ ಮತ್ತು ಅವರ ಮಗ ಪ್ರತಿದಿನ ಶಿವರಾಜ್ಗೆ ಎಕ್ಸರ್ಸೈಸ್ ಮಾಡಿಸಲು ಶುರು ಮಾಡಿದ್ರು. ಪ್ರತಿದಿನ ಎಣ್ಣೆ ಹಚ್ಚಿ ಮೂರು ಹೊತ್ತು ಮಸಾಜ್ ಮಾಡ್ತಾ ಇದ್ರು. ಅವರು ಮಾನಸಿಕವಾಗಿ ಸಂತೋಷವಾಗಿ ಇರುವಂತೆ ಯಾವಾಗ್ಲೂ ನೋಡ್ಕೊಳ್ತಾ ಇದ್ರು. ನಿರ್ಮಲಾ ಮತ್ತು ಅವರ ಮಕ್ಕಳು ಹೆಚ್ಚಿನ ಸಮಯ ಅಲ್ಲೇ ಇದ್ದು ಶಿವರಾಜ್ ಅವರನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ಳಲು ಶುರು ಮಾಡ್ತಾರೆ. ಲಕ್ಷ್ಮಿ ಮತ್ತು ಮಕ್ಕಳು ಆಗಾಗ ಬಂದು ನೋಡ್ಕೊಂಡು ಹೋಗ್ತಾ ಇದ್ರು. ಇದೇ ರೀತಿ ಯಾವಾಗಲೂ ವ್ಯಾಯಾಮ, ಮಸಾಜ್ ಮಾಡುತ್ತಾ ಆಯುರ್ವೇದಿಕ್ ಔಷಧಿಗಳನ್ನು ತೆಗೆದುಕೊಳ್ಳುತ್ತಾ ಮಾನಸಿಕವಾಗಿ ಸಂತೋಷವಾಗಿರ್ತಾ ಇದ್ದ ಶಿವರಾಜ್ ಅವರು.
ಅಷ್ಟು ಮಾತ್ರವಲ್ಲ, ಟೈಮ್ ಸರಿಯಾಗಿ ಒಳ್ಳೆಯ ಊಟ ಕೂಡ ಸೇವಿಸತೊಡಗಿದ್ರು. ಸ್ವಲ್ಪ ಸಮಯದ ನಂತರ ಶಿವರಾಜ್ ಅವರ ಆರೋಗ್ಯದಲ್ಲಿ ಸ್ವಲ್ಪ ಸುಧಾರಣೆ ಕಾಣಿಸಿತು. ಸ್ವಲ್ಪ ಚಲನೆ ವಲನೆ ಕಾಣಿಸತೊಡಗಿತ್ತು. ಅವರು ಈಗ ಕೇವಲ ಒಂದೇ ವರ್ಷದಲ್ಲಿ ಚೆನ್ನಾಗಿ ಚೇತರಿಕೆ ಸಹ ಕಂಡಿದ್ರು. ಈಗ ಅವರು ಒಂದು ಕೋಲಿನ ಸಹಾಯದಿಂದ ನಿಧಾನವಾಗಿ ನಡೆಯಲಾರಂಭಿಸಿದ್ರು. ಅವರು ತಮ್ಮ ಕೆಲಸವನ್ನು ತಾವೇ ಮಾಡಿಕೊಳ್ಳಲು ಸಹ ಆರಂಭಿಸಿದ್ರು. ಅದೇ ಸಮಯದಲ್ಲಿ ಶಿವರಾಜ್ ಅವರ ಮಗನಿಗೆ ಮದುವೆ ಕೂಡ ನಡೆಯುತ್ತೆ. ಅವರ ಮಗ ತನ್ನ ಹೆಂಡತಿಯ ಜೊತೆ ಪ್ರತ್ಯೇಕವಾಗಿ ವಾಸಿಸಬೇಕು ಅಂದುಕೊಳ್ತಾ ಇದ್ದ. ಅವನಿಗೆ ತನ್ನ ತಾಯಿ ಮನೆಯಲ್ಲಿರುವುದು ಸ್ವಲ್ಪ ಕೂಡ ಇಷ್ಟ ಆಗ್ತಿರ್ಲಿಲ್ಲ. ಅದನ್ನು ಗಮನಿಸಿದ ಲಕ್ಷ್ಮಿ ತುಂಬಾ ದುಃಖ ಪಡ್ತಾ ಇದ್ಲು. ತನ್ನ ಗಂಡನ ಮನೆಗೆ ವಾಪಸ್ ಬಂದು ಬಿಡ್ತಾಳೆ. ಅವರ ಗಂಡನನ್ನು ಆ ಪರಿಸ್ಥಿತಿಯಲ್ಲಿ ಇರುವಾಗ ಬಿಟ್ಟು ಹೊರಟು ಹೋಗಿದ್ಲು. ಈಗ ಗಂಡ ಚೆನ್ನಾಗಿರಬೇಕಾದರೆ ಗಂಡನ ಮನೆಗೆ ಬರುವುದು ಅವಳಿಗೆ ಸ್ವಲ್ಪ ನಾಚಿಕೆ ಆಗ್ತಿತ್ತು. ಅವಳು ತನ್ನನ್ನು ಕ್ಷಮಿಸಿ ಎಂದು ಗಂಡನ ಕಾಲಿಗೆ ಬಿದ್ದು ಕೇಳಿಕೊಂಡ್ಲು. ಈಗ ಲಕ್ಷ್ಮಿ ಕೂಡ ಶಿವರಾಜ್ಗೆ ಪೂರ್ತಿಯಾಗಿ ವಾಸಿಯಾಗಲು ಕೆಲಸದವರ ಜೊತೆ ತಾನು ಕೂಡ ಸಹಾಯ ಮಾಡಲು ಶುರು ಮಾಡಿದ್ಲು. ಇನ್ನು ಒಂದು ಆರು ತಿಂಗಳಷ್ಟೇ ಶಿವರಾಮ್ ಅವರು ಪೂರ್ತಿಯಾಗಿ ಗುಣಮುಖರಾಗಿದ್ರು. ಈಗ ಆತನಿಗೆ ಅರವತ್ತು ವರ್ಷ ವಯಸ್ಸು. ಹೆಂಡತಿಯ ಜೊತೆ ಅವರು ಈಗ ನೆಮ್ಮದಿಯಾಗಿ ವಾಸಿಸುತ್ತಿದ್ದಾರೆ. ಈಗ ನಿರ್ಮಲಾ ಗಂಡ ಮತ್ತು ಹೆಂಡತಿ ಇಬ್ಬರಿಗೂ ಸೇವೆಗಳನ್ನು ಮಾಡುತ್ತಾ ಅವರ ಮನೆಯಲ್ಲಿಯೇ ಇರತೊಡಗಿದಳು. ನಿರ್ಮಲಾಗೆ ತಮ್ಮ ತಂದೆ ದುಡ್ಡು ಕೊಟ್ಟಿದ್ದಾರೆ ಎನ್ನುವ ವಿಷಯ ಹೇಗೋ ಮಕ್ಕಳಿಗೆ ತಿಳಿದೋಗಿತ್ತು. ಅವರು ಈಗ ಮನೆಗೆ ಬಂದು ದೊಡ್ಡ ಗಲಾಟೆ ಮಾಡಿದ್ರು. ನೀನು ಅಷ್ಟೊಂದು ದುಡ್ಡನ್ನು ಕೆಲಸದವಳಿಗೆ ಹೇಗೆ ಕೊಟ್ಟೆ ಅಂತ ಕೂಗಾಡಿದ್ರು. ನಿಮ್ಮ ಹೆಂಡತಿ ಮತ್ತು ಮಕ್ಕಳು ಜೀವಂತವಾಗಿ ಇದ್ದಾರೆ ಅಂದುಕೊಂಡಿದ್ರ ಅಥವಾ ಸತ್ತು ಹೋಗಿದ್ದಾರೆ ಅಂದುಕೊಂಡಿದ್ರ ಅಂತ ಕಿರುಚಾಡ್ತಾ ಇದ್ರು. ಆಗ ಶಿವರಾಮ್ ಹೇಳ್ತಾರೆ, ವಿಜಯ್, ನಿನಗೆ ಎಷ್ಟೋ ಕೋಟಿಗಟ್ಟಲೆ ಆಸ್ತಿಯನ್ನು ನಾನು ಬಿಟ್ಟುಕೊಟ್ಟಿದ್ದೇನೆ. ನನ್ನ ವ್ಯಾಪಾರವನ್ನು ಕೂಡ ನಿನಗೋಸ್ಕರ ಕೊಟ್ಟಿದ್ದೇನೆ. ಆದರೆ ನನ್ನ ಆರೋಗ್ಯ ಕೆಟ್ಟು ನಾನು ಮಂಚಕ್ಕೆ ಸೀಮಿತವಾಗಿದ್ದಾಗ ನೀನು ಹೇಗೆ ಹೋದರೆ ನಮ್ಗೇನು ಎನ್ನುವಂತೆ ನೀವುಗಳ ನನ್ನನ್ನು ಬಿಟ್ಟು ಹೊರಟು ಹೋದ್ರಿ. ನಾನು ಯಾವಾಗ ಸಾಯ್ತೀನೋ ಅಂತ ಎದುರು ನೋಡ್ತಾ ಇದ್ರಿ. ಆದ್ರೆ ದುಡ್ಡಿಗಾಗಿ ಆದ್ರೂ ಸರಿ ನಿರ್ಮಲಾ ನನ್ನನ್ನು ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾಳೆ. ಅವಳು ಆರ್ಥಿಕವಾಗಿ ಕಷ್ಟದಲ್ಲಿದ್ದಾಳೆ. ನನಗೆ ಅಷ್ಟೊಂದು ಸಹಾಯ ಮಾಡಿದ ಆ ಹೆಣ್ಣಿಗೆ ನಾನು ಸ್ವಲ್ಪ ಸಹಾಯ ಮಾಡಿದ್ದೇನೆ. ಅದರಲ್ಲಿ ದೊಡ್ಡ ತಪ್ಪೇನಿಲ್ಲ. ಆದ್ರೂ ಅದು ನಾನು ಕಷ್ಟಪಟ್ಟು ಸಂಪಾದಿಸಿದ ಹಣ. ನಿಮಗೆ ಕೊಡುವುದರಲ್ಲಿ ಒಂದು ಪರ್ಸೆಂಟ್ ಕೂಡ ಅವಳಿಗೆ ಕೊಟ್ಟಿಲ್ಲ. ನಾನು ನಿರ್ಮಲಾಗೆ ಸಹಾಯವಾಗಲೆಂದು ಕೊಟ್ಟ ಆ ದುಡ್ಡನ್ನು ನಿರ್ಮಲಾ ನನ್ನ ಆರೋಗ್ಯಕ್ಕಾಗಿಯೇ ಉಪಯೋಗಿಸಿದ್ದಾಳೆ. ಈ ದಿನ ನಾನು ಪೂರ್ತಿಯಾಗಿ ಗುಣಮುಖನಾಗಿ ಎದ್ದು ನಡೆಯುತ್ತಿದ್ದೇನೆ, ನಾನು ಚೆನ್ನಾಗಿದ್ದೇನೆ ಎಂದರೆ ನಿರ್ಮಲಾ ನನಗೆ ಮಾಡಿದ ಸಹಾಯ. ಆ ದುಡ್ಡು ಇಲ್ಲದೆ ಇದ್ದಿದ್ದರೆ ನಾನು ವಾಸಿಯಾಗಲು ಸಾಧ್ಯ ಆಗ್ತಿರ್ಲಿಲ್ಲ. ಇಷ್ಟಕ್ಕೂ ನನ್ನ ದುಡ್ಡಿನ ಬಗ್ಗೆ ಕೇಳಲು ನಿಮಗೆ ಯಾವುದೇ ರೀತಿಯ ಅಧಿಕಾರವಿಲ್ಲ ಎಂದು ಕಡ್ಡಿ ಮುರಿದ ಹಾಗೆ ಹೇಳಿಬಿಟ್ರು ಶಿವರಾಜ್. ವಯಸ್ಸಾದ ಹುಷಾರಿಲ್ಲದ ತಂದೆಯನ್ನು ನೋಡಿಕೊಳ್ಳಲು ನಿಮಗೆ ಸಾಧ್ಯವಾಗಲಿಲ್ಲ. ನನ್ನ ದುಡ್ಡಿನ ಬಗ್ಗೆ ಲೆಕ್ಕ ಕೇಳುವವರು ನೀವ್ಯಾರು ಎಂದು ಮನೆಯಿಂದ ಹೊರಹಾಕಿದ ತನ್ನ ಮಕ್ಕಳನ್ನು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.